ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪ್ರೈವೇಟ್ ಕಂಪ್ನಿಯವರು ಕೊಡ್ತಾ ಇರೋದು ಸ್ಕಾಲರ್ಶಿಪ್ಪು. ಶೈಕ್ಷಣಿಕ ವಿದ್ಯಾರ್ಥಿ ವೇತನ ಕಾರ್ಯಕ್ರಮದಡಿಯಲ್ಲಿ ಕೊಡ್ತಾ ಇರೋದು ಉಡಾನ್ ಯೋಜನೆ ಅಂತ. ಈ ಯೋಜನೆಯಲ್ಲಿ ಪ್ರತಿಯೊಬ್ಬರಿಗೂ ಸ್ಕಾಲರ್ಶಿಪ್ ಸಿಗುತ್ತೆ. ಯಾರ್ಯಾರಿಗೆ ಸಿಗುತ್ತೆ ಅಂತಂದರೆ, ಎರಡು ವರ್ಷದ ವಿದ್ಯಾರ್ಥಿ ವೇತನ ಅಂದರೆ first P U, second P U ಅವರಿಗೆ ಐವತ್ತು ಸಾವಿರ ಮತ್ತು ನಾಲ್ಕು ವರ್ಷ ವಿದ್ಯಾರ್ಥಿ ವೇತನ ಹನ್ನೆರಡನೇ ತರಗತಿಯಿಂದ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಥರ ಕೊಡ್ತಾರೆ. ಇದನ್ನು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ Yuva Unstoppable ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವೇತನವನ್ನು ಕೊಟ್ಟಾರೆ, ಯಶಸ್ವಿಯಾಗಿ ನಡೆಸ್ಕೊಟ್ಟಾರೆ. ಅದೇ ರೀತಿ ಈ ಸರಿನೂ ಬಿಟ್ಟವ್ರೆ ಇದಕ್ಕೆ ಸ್ಕಾಲರ್ಶಿಪ್ ಹಾಕೋಕ್ಕೆ. ಮತ್ತು ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಆರು ವರ್ಷದ ಅವಧಿವರೆಗೂ ವಿದ್ಯಾರ್ಥಿಗಳನ್ನು ಪಡೀತಾರೆ ಅಂತ ಕೊಟ್ಟಾರೆ. ಸಾಲ ಶುಲ್ಕಗಳು, ಬೋಧನಾ ಶುಲ್ಕ, ಪುಸ್ತಕ, ಲೇಖನ ಸಾಮಗ್ರಿ ಮತ್ತು ಇತರ ಶೈಕ್ಷಣಿಕ ಅಗತ್ಯ ಇರುವ ಪ್ರತಿಯೊಂದಕ್ಕೋಸ್ಕರ ಇದನ್ನ ಬಳಸ್ಕೋಬೋದು. ಈ ಥರ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಥರ ಕೊಡ್ತಾ ಇರೋದು. ಐವತ್ತು ಸಾವಿರ ಮತ್ತು ಇಪ್ಪತ್ತೈದು ಸಾವಿರ ಥರ ನಿಮಗೆ ಪ್ರೋತ್ಸಾಹಧನ ಥರ ಕೊಡ್ತಾರೆ. ಮಿನಿಮಮ್ ನೀವು ಎಷ್ಟು ಪರ್ಸೆಂಟ್ ತೆಗ್ದಿರ್ಬೇಕು ಅಂದರೆ first P U, second P U ಮತ್ತು ಡಿಗ್ರಿ ಮತ್ತು ಎಸ್ ಎಲ್ ಸಿ ಪ್ರತಿಯೊಂದರು ನೈಂಟಿ ಪರ್ಸೆಂಟ್ ಅಂದರೆ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾರ್ಕ್ಸ್ ತೆಗ್ದಿರೋರ್ಗೆ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಆ ಸೆಲೆಕ್ಟ್ ಆದ ಎರಡು ಸಾವಿರ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಸ್ಕಾಲರ್ಶಿಪ್ ಕೊಡ್ತಾರೆ. ಯಾವ ಥರ ಸ್ಕಾಲರ್ಶಿಪ್ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ಸಿಂಪಲ್ ಆಗಿ. ಇಲ್ಲಿ ವಿದ್ಯಾರ್ಥಿ ವೇತನ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇದು ವೆಬ್ಸೈಟ್ ಲಿಂಕ್ನು ಡೈರೆಕ್ಟಾಗಿ ಹೋಗಿ ನೀವು ಸ್ಕಾಲರ್ಶಿಪ್ ಹಾಕ್ಬೋದು. ಇದೇ ತಿಂಗಳು ಮಾರ್ಚ್ ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟು ಅಂತ ಹೇಳ್ತಾರೆ. ಅವತ್ತು ಲಾಸ್ಟ್ ಆಗ್ಬೋದು. ಅಷ್ಟರೊಳಗೆ ನೀವು ಸ್ಕಾಲರ್ಶಿಪ್ ಇದಕ್ಕೆ ಹಾಕಿ ನೋಡಿ. ಯಾವ ಥರ ಅಪ್ಲೈ ಮಾಡೋದು ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಮೇಲೆ ವಿದ್ಯಾರ್ಥಿ ವೇತನ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮತ್ತೊಂದು ಪೇಜ್ ಓಪನ್ ಆಯಿತು ನೋಡಿ, Yuva Unstoppable ವಿದ್ಯಾರ್ಥಿ ವೇತನ ಅಂತ. ಇದನ್ನು ನಾನು ಕನ್ನಡಕ್ಕೆ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಇಂಗ್ಲೀಷ್ಗೆ ಚೇಂಜ್ ಮಾಡ್ಕೋಬೋದು. ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆನೆ ಕೆಲವು ಮಾರ್ಗಸೂಚಿಗಳು ಓದ್ಕೋಬೇಕಾಗುತ್ತೆ. ಎಲ್ಲ ದಾಖಲೆಗಳು ಜಿ ಪಿ ಜಿ ಫಾರ್ಮೆಟಲ್ಲೇ ಇರಬೇಕು. ಎಲ್ಲ ದಾಖಲೆಗಳು ಫೈಲ್ ಗಾತ್ರ ಒಂದ್ ಎಂ ಬಿಗಿಂತ ಮೀರಿರಬಾರ್ದು, ಕಡಿಮೆನೇ ಇರಬೇಕು. ನಿಮ್ಮ ಅರ್ಜಿನ ಸಲ್ಲಿಸಿದ ನಂತರ ದಯವಿಟ್ಟು ಹತ್ತು ಸೆಕೆಂಡ್ ಕಾಯಿರಿ ಅಂತ ಐತೆ. ಅಂದರೆ ನೀವು ಪ್ರತಿಯೊಂದಕ್ಕೂ ಟೆನ್ ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ ಜಿ ಪಿ ಡಿ ಅಪ್ಲೋಡ್ ಮಾಡಿದಾಗ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇವೆಲ್ಲ ಅಪ್ಲೋಡ್ ಮಾಡಿದಾಗ ಟೆನ್ ಸೆಕೆಂಡ್ ವೆಯ್ಟ್ ಮಾಡಿ ಅಪ್ಲೋಡಿಂಗ್ ಐತೆ, ಆಮೇಲೆ ಫಿಲ್ ಮಾಡಿ. ಮತ್ತು ಯಾವ ಥರ ಹಾಕೋದು ಅಂದರೆ ವೈಯಕ್ತಿಕ ವಿವರಗಳ ಎಂಟ್ರಿ ಮಾಡಬೇಕು. ಇದು ಇಂಗ್ಲೀಷಲ್ಲೇ ಚೇಂಜ್ ಮಾಡ್ತೀನಿ. ಪರ್ಸನಲ್ ಡೀಟೇಲ್ಸ್ ಅಂದರೆ ವೈಯಕ್ತಿಕ ಪರ್ಸನಲ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಇಲ್ಲಿ ಆಧಾರ್ ನಂಬರ್ ಎಂಟ್ರಿ ಮಾಡಬೇಕು. ಮತ್ತು front page, back side Aadhaar card ಜಿ ಪಿ ಜಿ ಫೈಲಲ್ಲಿ ಹಾಕಬೇಕು. ಮತ್ತು ಇಮೇಲ್ ಅಡ್ರೆಸ್ ಎಂಟ್ರಿ ಮಾಡಿ, ನೇಮ್ ಹಾಕಿ, ನಿಮ್ಮ ನೇಮು ಅಂದರೆ ಸ್ಟೂಡೆಂಟ್ ಯಾರು ಸ್ಕಾಲರ್ಶಿಪ್ ಹಾಕ್ತಾರೆ ಆ student name, student contact number entry ಮಾಡಿ. ಮತ್ತು ಒಂದು ಫೋಟೋ ಹಾಕಿ, ಪಾಸ್ಪೋರ್ಟ್ ಸೈಜ್ ಫೋಟೋ, ಮತ್ತು ಮೇಲ ಫೀಮೇಲ್ ಎಂಟ್ರಿ ಮಾಡಿ. ಫ್ಯಾಮಿಲಿ ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಮತ್ತು ಅಡ್ರೆಸ್ ಪ್ರೂಫು ಎಲ್ಲ ಎಂಟ್ರಿ ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಫಾದರ್ ನೇಮು ಮತ್ತು ಆ್ಯನ್ಯುವಲ್ ಇನ್ಕಮು ಎಷ್ಟು ಅಂತ ಹಾಕಬೇಕು. ಮತ್ತು ಫಾದರ್ ಕೆಲಸ ಏನು ವರ್ಕ್ ಮಾಡ್ತಾಯಿದ್ರು ಅದು ಎಂಟ್ರಿ ಮಾಡಬೇಕು. ಮತ್ತು ಅಟ್ಯಾಚ್ ಮಾಡಬೇಕು. ಫಾದರ್ ಮದರ್ದು ಇನ್ಕಮು ಕ್ಯಾಸ್ಟ್ ಎಂಟ್ರಿ ಮಾಡಬೇಕು. ಅಂದರೆ ಜಿ ಪಿ ಜಿ ಫೈಲಲ್ಲಿ ಅಟ್ಯಾಚ್ ಮಾಡಬೇಕು. Father contact number, caste, mother name ಮತ್ತು ರಿಲಿಗಿನು, ಮದರ್ ಆಕ್ಟೋಪಸ್ ಅಂದರೆ ಏನು ವರ್ಕ್ ಮಾಡ್ತಾರೆ ಅವ್ರ ತಾಯಿ, ಮತ್ತು pin code, mother contact number entry ಮಾಡಬೇಕು, ಸ್ಟೇಟ್ ಎಂಟ್ರಿ ಮಾಡಬೇಕು, ಮತ್ತು ಪರ್ಮನೆಂಟ್ ಅಡ್ರೆಸ್ ಮತ್ತು ಕರೆಕ್ಟ್ ಅಡ್ರೆಸ್ ಎರಡು ಎಂಟ್ರಿ ಮಾಡಬೇಕು. ಯಾವ ಡಿಸ್ಟಿಕ್ಕು ಜಿಲ್ಲೆ ಎಂಟ್ರಿ ಮಾಡಬೇಕು. ಎರಡು ತಿಂಗಳು ಹಳೆ ಎಲೆಕ್ಟ್ರಿಕ್ ಬಿಲ್ ಎಂಟ್ರಿ ಮಾಡಬೇಕು. ಎಜುಕೇಷನ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಯಾವುದು ಓದ್ತಾ ಇದ್ದೀರಾ ಅದನ್ನು ಎಂಟ್ರಿ ಮಾಡಬೇಕು ಪ್ರತಿಯೊಂದು. ಟೈಪ್ ಆಫ್ ಇನ್ಸ್ಟಿಟ್ಯೂಟ್ ಸ್ಕೂಲ್ ಅವರು ಪ್ರೈವೇಟ್ ಅಂದರೆ ಗೌರ್ಮೆಂಟ್ ಏಡೆಡಾ ಇಲ್ಲ ಪ್ರೈವೇಟಾ ಅದು ಎಂಟ್ರಿ ಮಾಡಬೇಕು. ಕಾಲೇಜ್ ಇನ್ಸ್ಟಿಟ್ಯೂಟ್ ನೇಮ್ ಎಂಟ್ರಿ ಮಾಡಬೇಕು. ಆ್ಯನ್ಯುವಲ್ ಸ್ಕೂಲ್ ಇನ್ಸ್ಟಿಟ್ಯೂಟ್ ಫೀಸ್ ಅಂದರೆ ವರ್ಷಕ್ಕೆ ಎಷ್ಟು ಫೀಸ್ ತಗೋತಾವ್ರೆ ಕಾಲೇಜು ಅದು ಎಂಟ್ರಿ ಮಾಡಿ. ಮತ್ತು ಬೋರ್ಡ್ ಎಂಟ್ರಿ ಮಾಡಬೇಕು. ಸ್ಟೇಟ್ ಬೋರ್ಡ ಸೆಂಟ್ರಲ್ ಬೋರ್ಡ ನೀವು ಓದ್ತಾ ಇರೋದು ಕಾಲೇಜು ಅದನ್ನು. ಮತ್ತು ಮೀಡಿಯಮ್ ಸ್ಟಡಿ ಯಾವ ಲ್ಯಾಂಗ್ವೇಜು ನೀವು ತಗೊಂಡಿರೋದು ಮತ್ತು ಯಾವುದ್ರ ಓದ್ತಾ ಇರೋದು ಇಂಗ್ಲೀಷಾ ಕನ್ನಡನ ಅದು ಎಂಟ್ರಿ ಮಾಡಿ. ರಿಸಲ್ಟ್ ಫಾರ್ ಪಾಸಿಂಗ್ ಅಂದರೆ ಓದಿರೋರು ಯಾವ ರಿಸಲ್ಟ್ ಬಂದರೆ ಅದು ಎಂಟ್ರಿ ಮಾಡಿ. ಪೇಪರಿಂಗ್ ಅಂದರೆ ನೀವು ಏನು ಓದ್ತಾ ಇದ್ದೀರಾ ಅದು ಎಂಟ್ರಿ ಮಾಡಿ. ಇಂಜಿನಿಯರ್, ಕಂಪ್ಯೂಟರ್ ಸೈನ್ಸ್ ಯಾವುದೋ ಅದು. ಮತ್ತು ಮಾರ್ಕ್ ಶೀಟ್ ಎಂಟ್ರಿ ಮಾಡಬೇಕು. ಕೋಚಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದರೆ ಎಸ್ ಅಂದರೆ ಎಸ್ ಅಂದರೆ ನೋ ಅಂದರೆ ನೋ. ಮತ್ತು ಪ್ರೆಸೆಂಟ್ ಅಂದರೆ ಈಗ ಓದ್ತಾ ಇರೋದು ಅದನ್ನು ಎಂಟ್ರಿ ಮಾಡಬೇಕು. ಮತ್ತು ಸ್ಕೂಲ್ ಟೈಮಿಂಗು ಎಲ್ಲ ಇಯರ್ ಅಕಾಡೆಮಿ ಇಯರ್ ಎಂಟ್ರಿ ಮಾಡಬೇಕು. Present school college institute name ಈಗ ಓದ್ತಾ ಇರೋದು ಇನ್ಸ್ಟಿಟ್ಯೂಟ್ ನೇಮ್ ಎಂಟ್ರಿ ಮಾಡಬೇಕು. ಅಟ್ಯಾಚ್ ಫೀಸ್ ರಿಸಿಪ್ಟ್ ಎಂಟ್ರಿ ಮಾಡಬೇಕು. ಇಲ್ಲಿ ಓಕೆ ಕೊಟ್ಟು ಈ ಫೀಸ್ ರಿಸಿಪ್ಟ್ ಎಂಟ್ರಿ ಮಾಡಿ. ಮತ್ತು ಅದರ್ ಇನ್ಫಾರ್ಮೇಷನ್ ಎಂಟ್ರಿ ಮಾಡಬೇಕು. Have you got any other scholarship ಅಂದರೆ ಯಾವ್ದಾದ್ರು ಸ್ಕಾಲರ್ಶಿಪ್ ಹಾಕಿದ್ದೀರಾ ಅಂತ ನೋ ಅಂತ ಕೊಡಿ. Do you have A C your house ಅಂದರೆ ಎ ಸಿ ಮನೆನಾ ಇಲ್ಲರ ಎ ಸಿ ಆದರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. ಲೊಕೇಟೆಡ್ ಹೌಸ್ ಅಂದರೆ ಸಿಟಿ, ಟೌನು, ಸ್ಲಮ್ಮು, ಅದರ್ ಅಂತ ಇರುತ್ತೆ. ಅದು ಎಲ್ಲಿ ನೀವು ವಾಸಸ್ಥಳ ಇರ್ತೀರಾ ಅದು ಎಂಟ್ರಿ ಮಾಡಿ. Father mother have any bank loan, ಯಾವ್ದಾದ್ರು ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದೀರಾ ಎಸ್ ಆದರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. Roof material of your house ಅಂದರೆ ಯಾವ ಥರ ಮನೆ ನಿಮ್ಮದು ಅಂತ, ಟೈಲ್ಸ್, ಟೆರಿಸ್, ಇಲ್ಲ ಟೆನ್ ಸೀಟ್ ಯಾವುದು ಅದನ್ನು ಎಂಟ್ರಿ ಮಾಡಿ ಎಲ್ಲ ಅಟ್ಯಾಚ್ ಮಾಡಬೇಕು. ಪಿಕ್ಚರ್ ಆಫ್ ಔಟ್ಸೈಡ್ ಹೌಸ್ ಅಂದರೆ ಹೊರಗಡೆಯಿಂದ ತೆಗೆದಿರೋ ಮನೆ ಪಿಕ್ಚರ್ ತೆಗಿಬೇಕು. ಪಿಕ್ಚರ್ ತೆಗೆದು ಜಿ ಪಿ ಜಿ ಫೈಲಲ್ಲಿ ಹಾಕಬೇಕು. ಮತ್ತು picture of inside house hall room bedroom ಅಂದರೆ ಬೆಡ್ರೂಮಿಂದ ಹಾಲ್ ಕಾಣುವಂಗೆ ಒಂದು ಫೋಟೋ ಒಂದು ಹೊಡೆದು ಹಾಕಬೇಕು. ಕಿಚನ್ದು ಹಾಕಬೇಕು. ಬಿಲ್ಡಿಂಗ್ ಸೈಜ್ ಅವರು ಹೌಸ್ ಅಂದರೆ ಎಷ್ಟು ರೂಮ್ ಇದಾವು, ಸಿಂಗಲ್ ರೂಮ ಡಬಲ್ ರೂಮ ಅದು ಎಂಟ್ರಿ ಮಾಡಿ. ಬಿಲ್ಡಿಂಗ್ ಸ್ಟೇಟಸ್ ಅಂದರೆ ರೆಂಟ್ ಇದೆ, ಓನರ, ರಿಲೇಟಿವ್ ಪ್ಲೇಸ ಯಾವುದು ಅದು ಎಂಟ್ರಿ ಮಾಡಿ. Reference personal name and contact number, ನೀವು ರೆಂಟಲ್ಲಿದ್ದರೆ ಅವ್ರ ಫೋನ್ ನಂಬರ್ ಹಾಕಿ, ಇಲ್ಲ ಅಂದರೆ ನಿಮ್ಮ ನಂಬರೇ ಹಾಕ್ಬೋದು. ನಿಮ್ಮ ಫ್ಯಾಮಿಲಿ ಬಗ್ಗೆ ಐದು ನಾಲ್ಕು ಲೈನಲ್ಲಿ ಎಂಟ್ರಿ ಮಾಡಿ. ಪೂರ್ತಿ ಎಂಟ್ರಿ ಆದಮೇಲೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಂಟ್ರಿ ಮಾಡಿ. ಅಲ್ಲಿ ಅಕ್ಸೆಪ್ಟ್ ಅಂತ ಕೊಡಿ, ಸೇವ್ ಅಂತ ಕೊಡಿ. ಇಷ್ಟು ಸಿಂಪಲ್ ಆಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು ಯುವ ಅನ್ಸ್ಟಾಪಬಲ್ ಸ್ಕಾಲರ್ಶಿಪ್ಗೆ. ಗೊತ್ತಾಗಲಿಲ್ಲ ಅಂದರೆ ಮತ್ತೆ ವಿಡಿಯೋ ನೋಡ್ಕೊಂಡು ಕ್ಲೀನಾಗಿ ಸ್ಕಾಲರ್ಶಿಪ್ ಹಾಕಿ.